ಹಲೋ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನ್ನ ಮಗಂದು ಹೊಟ್ಟೆ ಸಾಮಾನು ಎಷ್ಟಿದೆ ಅಂತ ತೋರಿಸ್ತೀನಿ. ಇನ್ನೂ ತುಂಬ ಇದೆ, ಅದು ಎತ್ಕೊಳ್ಳೋಕ್ಕಾಗಿಲ್ಲ. ಒಂದು ಮೂಟೆ ಆಚೆ ಇಟ್ಟಿದ್ದಾರೆ ನಮ್ಮಪ್ಪ ಮೇಲೆ, ಅನ್ ಅನ್ಲಿಲ್ಲ ಅದು ನನಗೆ. ಇನ್ನು ಸ್ವಲ್ಪ ಟೆಡ್ಡಿ ಬೇರ್ ಮೇಲೆ ಇದೆ, ಎತ್ಕೋಬೇಕಾಗಿತ್ತು. ಸ್ವಲ್ಪ ಎತ್ಕೊಂಡಿರೋದನ್ನೇ ತೋರಿಸ್ತೀನಿ. ಟೆಡ್ಡಿ ಬೇರ್ಸು ಮತ್ತು cars ಏನೇನು ಆಟ ಸಾಮಾನಿದೆ ಎಲ್ಲ ಡಿವೈಡ್ ಮಾಡಿ ತೋರಿಸ್ತೀನಿ ಏನೇನಿದೆ ಅಂತ. ಇನ್ನು ಎರಡು ಮೂಟೆ ಆಗೋಷ್ಟು ನಮ್ಮಮ್ಮ ಅದು ಮುರಿದೋಗಿರೋದನ್ನು ಪ್ಲಾಸ್ಟಿಕ್ ಅವ್ರಿಗೆ ಹಾಕ್ಬಿಟ್ಟು ಬಿಂದಿಗೆಗಳು ತೊಗೊಂಡ್ರು. ಇಷ್ಟೆಲ್ಲ ಆಟ ಸಾಮಾನ್ಸಿದೆ, ಆದರೂ ಅವನು ತೊಗೊಂಬರ್ತಾನೆ ಇರ್ತಾನೆ, ತೊಗೊಬರ್ತಾನೆ, ಮುರಿದಾಕ್ತಾನೆ. ನೆನ್ನೆ ತಾನೇ ತೊಗೊಬಂದಿದ್ದಾನೆ ಇದು ಜಾತ್ರೆಯಲ್ಲಿ ಹೆಲಿಕಾಪ್ಟ್ರು, ಮುರಿದಾಕ್ಬಿಟ್ಟಿದ್ದಾನೆ. ನಿನ್ನೆ ತೊಗೊಂಬಂದಿರೋ ಇದು ಮುರಿದಾಕಿದ್ದಾನೆ. ಇದು ಫಸ್ಟೇ ಮನೇಲಿತ್ತು. ಲಾಸ್ಟ್ ಇಯರ್ ಜಾತ್ರೆಯಲ್ಲಿ ಫ ಸಿಕ್ಸ್ ಫಿಫ್ಟಿ ಹೇಳಿದ್ರು ಅವ್ರು, ನಾವು ಫೈವ್ ಹಂಡ್ರೆಡ್ ಕೊಟ್ಟು ತೊಗೊಂಬಂದಿದ್ದೀವಿ. ಇದು ನಿನ್ನೆ ತೊಗೊಂಬಂದು, ಅಂದರೆ ನಾವು ಅವ್ನಿಗೆ ಆಟ ಆಡೋಕ್ಕೆ ಇದನ್ನು ಕೊಡ್ತಾ ಇದ್ದಿಲ್ಲ, ಕೊಡ್ತಾ ಇದ್ವಿ, ಸ್ವಲ್ಪ ಕೊಟ್ಬಿಟ್ಟು ಸ್ವಲ್ಪನೇ ತೆಗ್ದಿಟ್ಬಿಡ್ತಾ ಇದ್ವಿ. ಇದು ಆಗುತ್ತೆ. ಅದು ನಿನ್ನೆ ತೊಗೊಂಬಂದು ಸ್ವಲ್ಪ ಹೊತ್ತು ಅಂದರೆ ಸ್ವಲ್ಪ ಏನೋ ಡ್ರ್ ಅಂತ ಇತ್ತು, ಅಂದರೆ ಸೌಂಡ್ ಬರ್ತಾ ಇರಲಿಲ್ಲ, ಸ್ವಲ್ಪ ಕಟ್ ಕಟ್ ಆಗ್ತಾ ಇತ್ತು. ಅದನ್ನು ರಿಪೇ ಓಪನ್ ಮಾಡಿದ್ದು ಅದು ಫುಲ್ ಕಿತ್ತೆ ಹೋಯ್ತು. ಸುಮ್ಮನೆ ಅದೊಂದು ಅಮೌಂಟ್ ವೇಸ್ಟ್. ಅದಕ್ಕೆ ಎಲ್ಲ ಹಿಂಗೆ ಮಕ್ಕಳೆಲ್ಲ ಮಾಡೋದಂಗೆ ಅದು ಆಗ್ತಾಯಿಲ್ಲ. ಇದು ಇದಾಗುತ್ತೆ ನೋಡಿ, ಇದು ಲಾಸ್ಟ್ ಇಯರ್ ತೊಗೊಂಬಂದಿದ್ದೆ. ಅಂದರೆ ನಾವು ಆಟ ಆಡೋ ಸ್ವಲ್ಪ ಕೊಟ್ಟು ಎತ್ತಿಟ್ ಎತ್ತಿಟ್ಬಾಡ್ತಾ ಇದ್ವಿ. ಅದಕ್ಕೆ ಅವನ ಕೈಲೇ ಇತ್ತಲ್ಲ, ಸೊ ಅದಕ್ಕೆ ಅದು ನಿನ್ನೆ ಹಾಳಾಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳೆಲ್ಲ ಹಂಗೆ ಇರ್ತಾರಲ್ವ. ಮತ್ತು ಈ ಥರ ಕೋಳಿ ಅದೆಷ್ಟು ಸರಿ ತೊಗೊಂಡಿದ್ದಾನೋ, ನಿನ್ನೆ ಎಲ್ಲ ಅವ್ನು ತಗೊಂಡು, ನಿನ್ನೆ ತಗೊಂಡು ಅದ್ರ ಮೇಲೆ ಕುತ್ಕೊಂಡು ತುಳಿದು ಬಿಟ್ಟಿದ್ದಾನೆ, ಅದು ಹೋಯ್ತು. ಇದು ಮೊನ್ನೆ ಲಾಸ್ಟು ಡಿಸೆಂಬರಲ್ಲಿ ಜಾತ್ರೆ ಆಗುತ್ತೆ, ಅವಾಗ ತೊಗೊಂಡಿರೋದು. ಅದ್ರ ಅದನ್ನು ಎಲ್ಲ ಒಳಗಡೆ ಹೋಗ್ಬಿಟ್ಟಿದೆ ಫುಲ್ಲು, ಗಾಳಿ ಎಲ್ಲ ನೀರೆಲ್ಲ ಬಿಟ್ಬಿಟ್ಟಿದ್ದಾರೆ. ಮತ್ತು ಫಿಶ್ ಥರ ಫಿಶ್ ತೊಗೊಂಡಿದ್ದೆ ಈ ಥರದ್ದು, ಅದು ಎಲ್ಲ ಹೋಗ್ಬಿಡ್ತು. ಇವಾಗ ತೋರಿಸ್ತೀನಿ. ಇದು ಇದು ಟೆಡ್ಡಿ ಬೇರ್ಸ್ ಎಲ್ಲ ಡಿವೈಡ್ ಮಾಡಿ, cars ಡಿವೈಡ್ ಮಾಡಿ, ಚಿಕ್ಕ ಚಿಕ್ಕ ಆಟೋ ಸಾಮಾನು ಜೆ ಸಿ ಬಿಗಳೆಲ್ಲ ತುಂಬ ತಗೊಬರ್ತಾಯಿದ್ದ. ತಗೊಬರೋದು, ಮುರಿದಾಕೋದು, ಮತ್ತು ಅದು ನೀರು ಎಲ್ಲ ಎಲ್ಲ ಹಾಕ್ಬಿಡೋದು, ಆ ಥರ ಮಾಡ್ತಾಯಿದ್ದ. ಡಿವೈಡ್ ಮಾಡಿ ತೋರಿಸ್ತೀನಿ ನೋಡಿ. ಎಲ್ಲ ಬರೀ ಇರೋದನ್ನೇ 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 ತೊಗೊಂಬಂದು ತೊಗೊಂಬಂದು ಎಲ್ಲ. ಮತ್ತು ಅವನಲ್ಲಿ ಡೋಲ್ ಬಾರಿಸ್ತಾ ಇದ್ದಾನೆ ನೋಡಿ, ಆ ಥರದ್ದು ತೊಗೊಂಬಂದಿದ್ದ. ಅದ್ರ ಮೇಲೆ ಹತ್ತಿ ತುಳಿದು ಎರಡು ಮೂರ ಏನೋ ಮುರಿದಾಕಿ ಬಿಸಾಕ್ದ. ಇವಾಗ ಮತ್ತೆ ನಿನ್ನೆ ತೊಗೊಂಬಂದಿದ್ದಾನೆ ಆ ಥರದ್ದು. ಇದು ಚೆಸ್ಸು, ಇದು ಗೇಮ್ ಆಡೋದು. ಇದು ಸ್ಲೇಟು ನಿನ್ನೆ ತೊಗೊಂಬಂದಿರೋದು, ಯಾವ ಅದು ಆವಾಗಲೇ ಕಿತ್ತು ಬಿಸಾಕಿದ್ದಾನೆ. ಬಾಲ್ಸ್, ಈ ಥರ ಬಾಲ್ಸ್ ಅಂತೂ ಲೆಕ್ಕನೇ ಇಲ್ಲ, ಮನೆ ಮೇಲೆಲ್ಲ ಹಾಕಿದ್ದಾನೆ. ಒಂದು ಮೂರ ನಾಲ್ಕು ಇರ್ಬೋದು ಮನೆ ಮೇಲೆ.
ಎಲಿಫೆಂಟ್ ಇದೆ ನೋಡಿ, ಇದು ಆನ್ಲೈನಲ್ಲಿ ಬುಕ್ ಮಾಡಿ ತೊಗೊಂಡಿದ್ದು ಎಲಿಫೆಂಟು.
ಮಾಡಮ್ಮ.
ಇದು ನೋಡಿ ಆನ್ಲೈನಲ್ಲೇ ನಾವು ಬುಕ್ ಮಾಡಿ ತೊಗೊಂಡಿದ್ದು ಡಾಗು, ಚೆನ್ನಾಗಿದೆ. ಆದರೆ ಆನ್ಲೈನಲ್ಲಿ ನೋಡಿದಾಗ ದೊಡ್ಡದಾಗಿ ಕಾಣಿಸ್ತು, ನಾವು ದೊಡ್ಡದು ಅಂದ್ಕೊಂಡು ತೊಗೊಂಡ್ವಿ. ತುಂಬ ಸ್ಮಾಲ್ ಸೈಜ್ ಇದು. ನಮ್ಮ ಚಿಕ್ಕ ಪಾಪು ಎದ್ಬಿಡ್ತು. ಇನ್ನು ವಿಡಿಯೋ ಮಾಡೋದು ಕಷ್ಟನೇ ಸ್ವಲ್ಪ. ನನ್ನ ಮಗ ಹೆಲ್ಪ್ ಮಾಡ್ತಾಯಿದ್ದಾನೆ, ರ್ಯಾಬಿಟ್ ತೊಗೊಬಂದು ಕೊಟ್ಟಿದ್ದಾನೆ ನನ್ನ ಕೈಲಿ, ನೋಡ್ಸಮ್ಮ ಅಂತ. ನೋಡಿ ರ್ಯಾಬಿಟ್ ಎಷ್ಟು ಚೆನ್ನಾಗುತ್ತೆ, ಚೆನ್ನಾಗಿದೆ. ಅವನೆಲ್ಲ ಮಣ್ಣಲ್ಲಿ ಧೂಳಲ್ಲೆಲ್ಲ ಹಾಕಿ ಆಚೆ ಎಲ್ಲ ಎತ್ಕೊಂಡು ಹೋಗಿ ಗಲೀಜು ಮಾಡಾಕ್ಬಿಡ್ತಾನೆ.
ಇದು
ಪಾಪ ನಮ್ಮಮ್ಮ ಒಗ್ದು ಒಗ್ದು ಇಡ್ತಾರೆ ನೀಟಾಗಿ ವಾಶ್ ಮಾಡಿ. I think ಇದು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು ಅನಿಸುತ್ತೆ.
ಅಮ್ಮ ಜಾರ ಗೀಸ್ಕೊಂಡಿದ್ ನಿಂಗೆ ಗೊತ್ತಿಲ್ವಾ?
ಜಾತ್ರೆಲಿ ಇಸ್ಕೊಂಡಿದ್ದಾ ನಂಗೆ ಗೊತ್ತಿಲ್ಲ ಬಂಗಾರಿ, ನಾನು ಇದೇನೋ ಇಸ್ಕೊ ಆನ್ಲೈನಲ್ಲಿ ಬುಕ್ ಮಾಡಿರೋದು ಅಂದ್ಕೊಂಡಿದ್ದು.
ಅಬ್ಬ ಕೋವ ಗೀಸ್ಕೊಂಡಿತ್ತು, ತಾನು ತಾನು ಕೋವ ಗೀಸ್ಕೊಂಡಿತ್ತು.
ಈ ಕಡೆ ದೊಡ್ಡ ದೊಡ್ಡದಿರೋ ಟೆಡ್ಡಿ ಬೇರ್ಸು ಚಿಕ್ಕದು ಎಲ್ಲ ಈ ಕಡೆ ಹಾಕು, ನಾನು ಈ ಕಡೆ ಹಾಕ್ಕೊತೀನಿ.
ಓ ಇದಾಕದ್ನೆ.
ಎಸ್, ಇದು ಆನ್ಲೈನಲ್ಲೇ ಆರ್ಡ್ರ್ ಮಾಡಿರೋದು, ಇದು ಆನ್ಲೈನಲ್ಲೇ ಆರ್ಡ್ರ್ ಮಾಡಿರೋದು. ಇದು ಗೊಂಬೆ ಟೆಡ್ಡಿ ಬೇರ್. ಇದ್ರದ್ದು ಒಂದು ಕಣ್ಣು ಕಿತ್ತುಬಿಟ್ಟಿದ್ದಾನೆ ಈಗ, ಒಂದು ಕಣ್ಣು ಇದ್ರದ್ದು ಒಂದು ಕಣ್ಣು ಮಿಸ್ ಆಗಿದೆ. ಈ ಬೊಂಬೆದಂತೂ ಎರಡು ಕಣ್ಣು ಕಿತ್ತಾಕ್ಬಿಟ್ಟಿದ್ದಾರೆ. ಆ ಪಾಪ ಎಷ್ಟು ಗಲೀಜಿದೆ ನೋಡಿ.
ಇದು ಮ್ಯಾಗ ಇಸ್ಕೊಂಡಿದ್ದಮ್ಮ, ಮ್ಯಾಗ ಇಸ್ಕೊಂಡಿದ್ದು.
ನಮ್ಮಮ್ಮ ಆದರೂ ನೀಟಾಗಿ ವಾಶ್ ಮಾಡಿ ವಾಶ್ ಮಾಡಿ ಇಕ್ತಾಯಿದ್ರು. ಇವ್ನು ಮಣ್ಣಲ್ಲೆಲ್ಲ ಎತ್ಕೊಂಡು ಹೋಗಿ ಹಾಕಿದ್ದಾನೆ. ಅದಕ್ಕೆ ಇದ್ರದ್ದು ಎರಡು ಎರಡು ಕಣ್ಣು ಕಿತ್ತುಬಿಟ್ಟಿದ್ದಾನೆ.
ಅದೇನೆ.
ಇವನ್ನೆಲ್ಲ ಗಲೀಜು ಮಾಡಾಕ್ತಾನೆ ಅಂತಾನೆ ನಾವೆಲ್ಲ ಮೇಲೆ ಎತ್ತಿಟ್ಟಿದ್ರೆ. ಆದರೂ ಮಕ್ಕಳಿಗೆ ಆಟ ಸಾಮಾನು ಕೊಡಲೇಬೇಕಲ್ಲ. ಅವ್ನು ಮತ್ತೆ ಮತ್ತೆ ತಗೊಬರ್ತಾನೆ ಅಂದ್ಬಿಟ್ಟು ಮತ್ತೆ ಇವತ್ತೆಲ್ಲ ಎತ್ತಾಕಿದ್ದೀನಿ ಕೆಳಗಡೆ, ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಆಗಿರೋದೆಲ್ಲ ಸೈಡ್ಗೆ ಹಾಕ್ತೀನಿ, ಹಾಗೆ ಎತ್ತಿಕ್ಬಿಡೋಣ. ಅಪ್ಪು ನೋಡು, ಅಪ್ ಟೆಡ್ಡಿ ಬೇರ್ಸೆಲ್ಲ ಎತ್ಕೊಬಾ ಚಿನ್ನಿ, ಚಿಕ್ಕ ಚಿಕ್ಕ ಪಾಪ್ ಬೊಂಬೆಗಳೆಲ್ಲ ಇಲ್ಲಿ ಹಾಕು.
ಏನ್ ಬೇಕಾ? ಇದ್ ಬೇಕಾ? ಇದ್ ಬೇಕಾ?
ಗಿಣಿ ಥರನೇ ಇದೇನು ಅಂತ ಪಕ್ಷಿ ಗೊತ್ತಿಲ್ಲ, ಬಟ್ ಜಾಸ್ತಿ ಬೊಂಬೆಗಳೇ ತೊಗೊಂಬಂದಿದ್ದೇನೆ.
ಯಾವ ಇದೆ? ಏನ್ ಬೇಕಾ? ಬೇಕಾ?
ಟೈಗರ್ ಇದು ನೋಡಿ, ಇದಕ್ಕೂ ಒಂದು ಕಣ್ ಕಿತ್ಬಿಟ್ಟಿದ್ದಾನೆ.
ಏನ್ ಬೇಕಾಯಪ್ಪ?
ಈಗ ನೋಡಿ ಬೊಂಬೆಗಳು ಟೆಡ್ಡಿ ಬೇರ್ಸೇ ಇಷ್ಟಿದೆ. ಅದಕ್ಕೆ ಎರಡು ಕಣ್ಣು ಕಿತ್ತಾಕಿದ್ದಾನೆ, ಅದಕ್ಕೆ ಒಂದು ಕಣ್ಣು ಕಿತ್ತಾಕಿದ್ದಾನೆ, ಇದು ಅದಕ್ಕೊಂದು ಕಣ್ಣು ಚಿಕ್ಕದಕ್ಕೊಂದು ಕಣ್ಣು ಕಿತ್ತಾಕಿದ್ದಾನೆ. ಇದು ದೊಡ್ಡದು.
ಸೈಡು
ಅದನ್ನು ಕೊಟ್ಟೆ ಇಲ್ಲ ಕೊಡ್ತೀವಿ ಆಟ ಆಡೋಕೆ, ಮತ್ತೆ ಸ್ವಲ್ಪ ತೆತ್ತು ಮೇಲೆ ಇಡ್ತೀವಿ, ಇಲ್ಲಾಂದರೆ ಅದನ್ನು ಫುಲ್ ಕಿತ್ತಿಡುತ್ತಾ ಇದ್ದ. ಇದೆ ನೋಡಿ ಬೊಂಬೆ. ಇದ್ರ ಜೊತೆ ಇನ್ನೊಂದು ತಗೊಂಬಂದಿದ್ದ, ಅದನ್ನು ಕಿತ್ತಾಕ್ಬಿಟ್ಟಿದ್ದಾನೆ. ಅಪ್ಪ ಈ ಕಡೆ ಬಾ.
ಬೊಂಬೆ.
ಹ್ಞೂ ಇಷ್ಟು ಬೊಂಬೆಲ್ಸ್ ಇದೆ, ಇನ್ನೂ ಇದೆ ಮೇಲೆ ಇದೆ, ನನಗೆ ಇಟ್ಕೊಳಕ್ಕಾಗಿಲ್ಲ, ಇಷ್ಟನ್ನೇ ನಾನು ತೊಗೊಂಡಿರೋದು. ಅಪ್ಪು ಎಲಿಫೆಂಟ್ ಇದೆ ಇಲ್ಲಿ. ಎಸ್, ಎಲಿಫೆಂಟು ಇದೆ. ಇಷ್ಟು ಟೆಡ್ಡಿ ಬೇರ್ಸು ಅದರಲ್ಲಿ ಇದರಲ್ಲಿ ಹಾಕಿದ್ದೀವಿ, ಆಟ ಆಡ್ತಾ ಇದೆ. ಅಷ್ಟೊಂದು ಬೇಗ ವೀಡಿಯೋ ಮಾಡಿಕೊಂಡು ಫಿನಿಶ್ ಮಾಡಿ ಎತ್ತಿಬಿಡ್ಬೇಕು. ಅಪ್ಪು ಎ ಬಿ ಸಿ ಡಿ ಎಲ್ಲ ಜೋಡಿಸಿ ಅದಕ್ಕೆ ಕವರಲ್ಲಿ ಹಾಕು. ಅದನ್ನು ಅದೊಂದು ಐತಲ್ಲ ಎತ್ಕೊಡು. ಅದು ಆ ಬೊಂಬೆ ಕೊಡು ಆ ಕಡೆದು. ಅಪ್ಪು ಅದು ಟೆಡ್ಡಿ ಬೇರ್ ಕೊಡು, ಆ ಕಡೆ ಇರೋದು ಬೊಂಬೆ. ಇವಾಗ ಎತ್ಕೊಂಡಿದ್ದಲ್ಲ ನೀನು, ಅದು ಕೊಡು, ರ್ಯಾಬಿಟ್ ಕೊಡು. ಹ್ಞೂ ಎಸ್.
ಅದನ್ನ ಬೀಳ್ಸತ್ತಾ?
ಮಾತಾಡ್ತೀಯಪ್ಪ ನೀನು, ಸೈಲೆಂಟಾಗಿ ಇರೋಕ್ಕಾಗಲ್ಲ. ಇದು ಗೊಂಬೆ, ಇದಕ್ಕೆ ಇದೆಲ್ಲ ಇತ್ತು, ಅದನ್ನೆಲ್ಲ ಇದು ಮಾಡಾಕಿದ್ದಾರೆ. ಈ ಶೆಲ್ಗಳು ಹಾಕಿದ್ರೆ ಹೊಡುತ್ತೆ, ಶೆಲ್ಗಳು ರಿಮೂವ್ ಮಾಡಾಕಿದ್ದೀನಿ. ಅವನು ಇದ್ದರೆ ಎಲ್ಲ ಫುಲ್ ಆಗ್ತಾನೆ, ಅಯ್ಯೋ ಸೌಂಡ್ ಬರ್ತಾ ಇರುತ್ತೆ, ಅದನ್ನ ಹಾಕ್ಕೊಂಡು ಸೌಂಡು ಹಂಗೆ ಇರ್ತಾನೆ, ಆಫ್ ಮಾಡಂದ್ರೆ ಮಾಡಲ್ಲ. ಅದಕ್ಕೆ ಶೆಲ್ಗಳು ರಿಮೂವ್ ಮಾಡಿಬಿಟ್ಟಿದ್ವಿ. ಇದು ದೊಡ್ಡದು ಕಾರು, ಅದರಲ್ಲಿ ಲೈಟ್ಸು ಹಾರನ್ಸು ಎಲ್ಲ ಬರ್ತಾಯಿತ್ತು, ಮ್ಯೂಸಿಕ್ ಎಲ್ಲ ಬರ್ತಾಯಿತ್ತು. ಅದನ್ನು ಕಿತ್ತಿಕ್ಬಿಟ್ಟಿದ್ದಾನೆ. ಬರೀ ಇವಾಗ ಓಡ್ಸೋಕೆ ಅಷ್ಟೇ ಆಗುತ್ತೆ. cars ನೋಡಿ ನನ್ನ ಹತ್ರ ಇವು ಬರೀ ಇಷ್ಟು, ಇನ್ನೂ ಚಿಕ್ಕ ಚಿಕ್ಕವೆಲ್ಲ ಇದೆ, ತೋರಿಸ್ತೀನಿ. ಅವನ ಫೋಟೋ ನನ್ನ ತೆಗಿ ನನ್ನ ತೆಗಿ ಅಂತ ಹೇಳ್ತಾ ಇದ್ದಾನೆ ಅವನು, ಆಟ ಸಾಮಾನೆಲ್ಲ ಹಾಕ್ಕೊಂಡು. cars ನೋಡಿ ಇಷ್ಟಿದೆ. ಅದು ದೊಡ್ಡ ಕಾರು, ಅದರಲ್ಲಿ ಮ್ಯೂಸಿಕ್ಕು ಮತ್ತು ಹಾರನ್ಸು ಎಲ್ಲ ಬರ್ತಾಯಿತ್ತು. ಅದು ಲೈಟ್ಸ್ ಎಲ್ಲ ಬರ್ತಾಯಿತ್ತು, ಕಿತ್ತು ಲೈಟ್ಸ್ ಎಲ್ಲ ಬರ್ತಾಯಿತ್ತು, ಕಿತ್ತಾಕ್ಬಿಟ್ಟಿದ್ದಾನೆ. ಇವು cars. ಇನ್ನೂ ಚಿಕ್ಕ ಚಿಕ್ಕದೆಲ್ಲ cars ಇದೆ, ಜೋಡಿಸಿ ತೋರಿಸ್ತೀನಿ ರೀ. ನೋಡಿ ಚಿಕ್ಕ ಜೆ ಸಿ ಬಿ ಕೇಳ್ತಾ ಇದ್ದಲ್ಲ, ಚೆನ್ನಾಗೈತೆ ನೋಡಿ ಇದು. ಎತ್ಕೋ
ಹ್ಮ್
ಆಚೆಗೆ ಬೇಕಾ? ಎತ್ತಿಗೆ ಬಿಡ್ಲ ಎಲ್ಲನೂ ನಪ್ಪು
ಆಚೆ ಆಚೆ ಫೋಟೋ ಇರ್ಕ.
ಆಚೆ.
ಹ್ಞೂ
ಆತನ ಫೋಟೋ ಅದು
ಆಚೆ ಇರೋ ಮೂಟೆ ನಂಗೆ ಎತ್ತಕ್ಕಾಗಲ್ಲ, ಹೋಗ್ತೀನಿ.
ನಾನು ಎತ್ತೀನಿ.
ಹ್ಞೂ ಅಲ್ಲಿ ಮೇಲೆ ಐತೆ, ಎತ್ಕೊಬರೋಕ್ಕಾಗಲ್ಲ ಮೂಟೆ.
ನಾನು
ನೋಡಿ ಜೆ ಸಿ ಪಿಗಳು ಈ ಥರ ಜೆ ಸಿ ಪಿಗಳೆಲ್ಲ ತೊಗೊಂಬಂದು ಎಲ್ಲ ಕಿತ್ತಾಕ್ಬಿಟ್ಟಿದ್ದಾನೆ. ಕಿತ್ತಾಕ್ಬಿಟ್ಟು ಮತ್ತೆ ತೊಗೊಂಬಂದಿರೋದು ಇದು. ಇವು ಒಂದು ನಾಲ್ಕೈದು ಜೆ ಸಿ ಬಿ ಇರಬೇಕು ಅನಿಸುತ್ತೆ, ಕಿತ್ತಾಕಿ ತೊಗೊಂಬಂದಿರೋದು. ನಾಲ್ಕು ಇದು ನಾಲ್ಕು ಐದನೇದು ಜೆ ಸಿ ಪಿಗಳು ತೊಗೊಂಬಂದಿರೋದು ಇದು. ಆ ಇದನ್ನು ತೊಗೊಂಬಂದರು, ಇದನ್ನು ಕಿತ್ತಾಕಿದ್ದಾನೆ. ಮುಂದೆ ಇರಬೇಕಾಗಿತ್ತು, ಅದನ್ನು ಕಿತ್ತುಬಿಟ್ಟಿದ್ದಾನೆ. ಹಿಂದೆ ಮಾತ್ರ ಇಟ್ಕೊಂಡಿದ್ದಾನೆ. ಸರಿ, ಇದು ಚಿಕ್ಕದು ಜೆ ಸಿ ಬಿ. ಆ ದೊಡ್ಡದಕ್ಕಿಂತ ಚಿಕ್ಕದೇ ರೇಟ್ ಜಾಸ್ತಿ. ಆದರೆ ಕ್ವಾಲಿಟಿ ಎಲ್ಲ ವೆಯ್ಟ್ ಎಲ್ಲ ಚೆನ್ನಾಗಿದೆ ಇದು. ಇದು ನೋಡಿ ಜೆ ಸಿ ಪಿನೇ, ಇದನ್ನು ಕಿತ್ತಿಕ್ಕಿದ್ದಾನೆ, ಇದೆಲ್ಲ ಕಿತ್ತಾಕ್ಬಿಟ್ಟಿದ್ದಾನೆ. ಇದನ್ನು ಇನ್ನು ಅದೇ ಬಿಂದಿಗೆಗಳು ತೊಗೊಳಕ್ಕಾಗಬೇಕು ಅಷ್ಟೇ. ಇದು ಜೆ ಸಿ ಪಿನೇ, ಇದನ್ನು ಕಿತ್ತಾಕಿದ್ದಾನೆ. ಆಗಿರೋದೆಲ್ಲ ಸೈಡ್ಗೆ ಇಕ್ಬಿಡಪ್ಪು, ಎತ್ತಿಕ್ಬಿಡೋಣ ಎಲ್ಲ. ಗೊತ್ತು, ಎತ್ಕೊಂಡು ಆಟ ಆಡು ಅಂತ ಹೇಳಿರೋ ತಾತನೇ, ಸುಮ್ಮನೆ ಇರು ಇವಾಗ. ಎತ್ತಿಕ್ಕಣ ನೋಡಿ, ಮನೆಯೆಲ್ಲ ಗಲೀಜು ಹಾಕೊಂಡ್ರು ಯಾರಾದರೂ ಮನೆಗೆ ಬಂದರೆ ಏನಂತಾರೆ ನೋಡಿ, ಇವ್ರು ಮನೆಯೆಲ್ಲ ಗಲೀಜನ್ನೆಲ್ಲ ನೋಡು, ಮೂಟೆಗಳೆಲ್ಲ ತುಂಬಿಟ್ಟೆ, ಆಗಿರೋದೆಲ್ಲ ಮೂಟೆ ತುಂಬಿಟ್ಟಿದ್ದೀನಿ ಗೈಸ್, ಯಾಕಂದರೆ ಜಾಗ ಇರಲ್ಲ ಅಂತ. ಇನ್ನು ಸೈಕಲ್ಸು ಆಚೆ ಎರಡು ಸೈಕಲ್ಸ್ ಇದೆ, ಮೇಲೆ ಎಲ್ಲ ಇನ್ನು ಆಟ ಸಾಮಾನ್ಸ್ ಇದೆ, ನಾ ಎತ್ಕೊಂಡಿಲ್ಲ.
ಹಲೋ
ಇರೋ ಥರವೇ ಇರೋ ಥರವೇ ತೊಗೊಂಬಂದಿದ್ದಾನೆ ಎಲ್ಲ ಹೋಗಿ ಹೋಗಿ ಆಟ ಸಾಮಾನ್ಸು. ಈ ಥರವೆಲ್ಲ ಇನ್ನು ನಾಲ್ಕೈದು ಇತ್ತು, ಆಚೆ ಕಿತ್ ಕಿತ್ತಿಕ್ಕಿರೋದನ್ನು ಹೆಚ್ಚೆ ಇಕ್ಕಿದ್ದೀವಿ.
ಅಡಿ ಅಡಿ
ಇದು ಇರೋದನ್ನೇ ರಿಮೋಟ್ cars ಎರಡು ತೊಗೊಂಬಂದಿದ್ದಾನೆ ಹೋಗಿ. ಮತ್ತು ಈ ಥರದ್ದು ವೈಟ್ ಕಲರ್ ಒಂದಿತ್ತು, ಅದನ್ನೇ ಅದು ಕಿತ್ತೋಗಿತ್ತು, ಅದು ಆಚೆ ಇಟ್ಟಿದ್ದೀವಿ ಅನ್ಸುತ್ತೆ.
ಅದು ಕಿತ್ತಾಗಿತ್ತು.
ನಾನು ನೋಡಿ ಇದು ಟ್ರ್ಯಾಕ್ಟ್ರ್, ಇದನ್ನು ಕಿತ್ತಿಕ್ಕಿದ್ದಾನೆ. ಇದೊಂಥರ ಚೆನ್ನಾಗಿತ್ತೆ. ಏನಿದು ಕುದುರೆ. ಫೋನ್ ಅಪ್ಪ ಅಲ್ಲೊಂದು ಜೆ ಸಿ ಬಿ ಇದೆ ನೋಡಿ ನಿನ್ನ ಹಿಂದ್ಗಡೆ.
ವಾವ್,
ಇದು ನೋಡಿ ಬಾಲ್, ಇದು ಫಿಶ್ಶು.
ಅದು ಮಿಸ್ ಆಗಿದ್ರೆ
ಅಪ್ಪು ಅಲ್ಲೇ ಇದೆ ನೋಡಿ ಟ್ಯಾಂಕರು, ಮತ್ತೆ ಅದು ಡ್ಯಾನ್ಸ್ ಮಾಡೋ ಬೊಂಬೆ, ಅದೆಲ್ಲ ಎತ್ಕೋ. ಓ ಡ್ಯಾನ್ಸ್ ಮಾಡೋ ಬೊಂಬೆ, ಡ್ಯಾನ್ಸ್ ಮಾಡೋ ಬೊಂಬೆ, ಆ ಗ್ರೀನ್ ಕಲರು. ಹ್ಞೂ ಅದೇ, ಅದು ವಾಟರ್ ಟ್ಯಾಂಕ್ ಎಲ್ಲ ಎತ್ಕೋ.
Da.
ಇದು ನೀರು ಟ್ಯಾಂಕ್.
Da.
ಇದು ಆನ್ಲೈನಲ್ಲೇ ಬುಕ್ ಮಾಡಿರೋದು ನಾವು. ಚಿನ್ನಿ ಆಟೋ ಮತ್ತು ಅದೆಲ್ಲ ಐತೆ, ಎತ್ಕೊಬೋಗು. ನೋಡು ಅಲ್ಲಿ ತಬಲಾಗಳೆಲ್ಲ ಐತೆ ಗೈಸ್. ಇನ್ನೂ ಜಾಸ್ತಿ ಇದೆ, ತೋರ್ಸೋಕ್ಕಾಗಲ್ಲ. ಬಟ್ ನಾನು ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
Da.
Auto
Da.
ಪಾಪು ಎದ್ಬಿಟ್ಟಿದ್ದಾನೆ, ಜಾಸ್ತಿ ವಿಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಅವ್ನು ನಿದ್ದೆ ಮಾಡ್ತಾಯಿದ್ರೆ ಮಾಡ್ಬೋದಾಗಿತ್ತು. ಹಾಂ, ಇಲ್ಲಿ ಹೆಲಿಕಾಪ್ಟರ್ ಈ ಥರದ್ದೊಂದು ಈ ಥರದ್ದು ಫಸ್ಟು ಒಂದು ತೊಗೊಂಬಂದಿದ್ವಿ. ಒಂದಲ್ಲ, ನಾನು ನಮ್ಮಪ್ಪ ಒಂದು ತೊಗೊಂಬಂದಿದ್ರು, ನಾನೊಂದು ಜಾತ್ರೆಯಲ್ಲಿ ಕೊಡಿಸಿದ್ದೆ. ಈ ಅಂದರೆ ಕಲರ್ಸ್ ಚೇಂಜು. ಅದನ್ನೆಲ್ಲನೂ ಎತ್ಕೊಂಡೋಗಿ ಒಲೆಯಲ್ಲಿ ಹಾಕ್ಬಿಟ್ಟಿದ್ದಾನೆ, ನೀರು ಕಾಯಿಸೋ ಒಲೆಯಲ್ಲಿ ಹಾಕ್ಬಿಟ್ಟಿದ್ದಾನೆ.
ತಾವು.
ಅಪ್ಪು ಈ ಥರದ್ದು ಇನ್ನೊಂದು ಪಿಂಕ್ ಕಲರ್ ಇರಬೇಕು. ಇಲ್ಲೇ ಐತೆ, ಇಲ್ಲೇ ಐತೆ ಬಿಡು. ಇಲ್ಲೊಂದು ಡೋಲು ಡೋಲು ಇವೇ ಡೋಲುಗಳು. ಮತ್ತು ಇನ್ನೊಂದಿತ್ತು, ಅವ್ನು ಕಾಲಿಟ್ಬಿಟ್ಟು ಒಳಗಡೆ ಈ ಥರದೇ ಇತ್ತು, ಗ್ರೀನ್ ಕಲರು. ತೊಗೊಂಬಂದು ಮೇಲೆ ಹತ್ಬಿಟ್ಟು ತುಳಿದ್ಬಿಟ್ಟೆ, ಒಳಗಡೆ ಹೋಗ್ಬಿಡ್ತಿತ್ತು. ನಾ ಚಿಕ್ಕ ಚಿಕ್ಕದಿದೆ ಗೈಸ್, ಅದೆಲ್ಲ ತೋರ್ಸಕ್ಕೆ. ಅಪ್ಪ ಅದು ಈ ಥರದೊಂದು ಚಿಕ್ಕದಿದೆ ನೋಡಲ್ಲಿ, ಡೋಲು, ಚಿಕ್ಕ ಡೋಲು ಇಲ್ಲೇ ನಿನ್ನ ಹತ್ರ ಇದೆ ನೋಡಲ್ಲಿ ಸೈಡಲ್ಲಿ. ಇವೆಲ್ಲ ಚಿಕ್ಕ ಪುಟ್ಟವು, ಅವೆಲ್ಲ ತೋರಿಸಲ್ಲ. ಅದೆಲ್ಲ ಏನಕ್ಕೆ ಇವಾಗ ಪಾಪ ಎದ್ದಿದೆ ಬೇರೆ.
Tama.
ಚಿಕ್ಕದು ಇದ್ರದ್ದೆಲ್ಲ ಕೋಲಿತ್ತು ಗೈಸ್ ಹೊಡೆಯೋದು. ಎಲ್ಲ ಎಲ್ಲ ಆಗ್ಬಿಟ್ಟಿದ್ದಾನೆ ಇದರಲ್ಲೇ ಎಲ್ಲ ಇದೆ, ಚಿಕ್ಕದ್ರಲ್ಲಿ ಹುಡ್ಕೋಕ್ಕಾಗಲ್ಲ ಇವಾಗ. ಅಲ್ಲಿ ನೋಡಿ ಗಣೇಶ ಇದೆ ಚಿನ್ನಿ, ಡೋಲ್ ಬರ್ಸೋದು ಎತ್ಕೋದು. ಇಲ್ಲಿ ಸ್ಪೈಡರ್ ಮ್ಯಾನ್ ಎಲ್ಲ ಇದೆ ನೋಡು.
Spider-Man!
ಇದನ್ನ ಹಿಂಗೆ ತಿರ್ಗಿಸಿದ್ರೆ ಡೋಲ್ ಬರ್ತೈತೆ ನೋಡಿ ಗೈಸ್, ಸಖತ್ತಾಗೈತೆ.
Spider-Man! Chick.
ಹ್ಞೂ, ಶೆಲ್ ಆಗೋಗೈತೆ.